ಸಿದ್ದಾಪುರ ಏತ ನೀರಾವರಿ ಯೋಜನೆ ಅಡ್ಡಿಗೆ ಉಡುಪಿ ರೈತರ ಕಿಚ್ಚು ಹೆಚ್ಚಾಗಿದೆ. ಕುಂದಾಪುರದ ಸಿದ್ದಾಪುರದ ವರಾಹಿ ಏತ ನೀರಾವರಿ ಯೋಜನೆಗೆ ಕಿರಿಕ್ ಮಾಡಿದ್ದಾರೆ. ಶಾಮಿಲಿ ಪವರ್ ಕಂಪನಿಗಾಗಿ 154 ಕೋಟಿಯ ಏತ ನೀರಾವರಿ ಯೋಜನೆ ಸ್ಥಗಿತ ಆಗಿದೆ. ನೀರು ಕಡಿಮೆ ಆಗುತ್ತೆ ಅನ್ನೋ ಕುಂಟು ನೆಪ ಒಡ್ಡಿ ರೈತರಿಗೆ ಅನ್ಯಾಯ ಮಾಡಲಾಗ್ತಾ ಇದೆ. ಮಾಜಿ ಶಾಸಕ ಮಂತ್ರಿಯೊಬ್ಬರ ಲಾಭಿಯಿಂದ ರೈತರಿಗೆ ಮೋಸ ಆಗಿದೆ. ಶಾಮಿಲಿ ಪವರ್ ಕಂಪನಿಗಾಗಿ ಸಿದ್ದಾಪುರ ಏತ ನೀರಾವರಿಗೆ ಎಳ್ನೀರು ಬಿಟ್ಟಿದ್ದಾರೆ. ಎಳ್ಳು ನೀರು 2 ವರ್ಷಗಳಿಂದ ಟ್ಯಾಕ್ಟ್ ಅನ್ನ ಕಟ್ಟದೆ ಡ್ಯಾಮ್ ನೀರನ್ನ ಬಳಸ್ತಾ ಇದೆ ಈ ಕಂಪನಿ ಏನಿದೆ ಶಾಮಿಲಿ ಅನ್ನುವಂಥ ಕಂಪನಿ. ವರಾಹಿ ಪಕ್ಕದಲ್ಲೇ ಜಾಕ್ವೆಲ್ ಜಾಗವನ್ನ ಗುರುತಿಸಿ ಈ ಒಂದು ನೀರಾವರಿ ಏತ ನೀರಾವರಿ ಕೆಲಸ ಕೂಡ ಶುರುವಾಗಿತ್ತು. ಆದ್ರೀಗ ಮೇಲ್ಭಾಗದ ಬದಲಿಗೆ ಕೆಳಭಾಗಕ್ಕೆ ಶಿಫ್ಟ್ ಮಾಡೋದಕ್ಕೆ ಷಡ್ಯಂತ್ರ ನಡೀತಾ ಇದೆ.
ವರಾಹಿ ಮೂಲ ಯೋಜನೆಯಲ್ಲಿ ಅನ್ಯಾಯಕ್ಕೊಳಗಾದ ನಾಲ್ಕೈದು ಗ್ರಾಮ ಪಂಚಾಯತ್ಗಳ ಜನರ ದಶಕಗಳ ಕನಸು ಸಿದ್ದಾಪುರ ಏತ ನೀರಾವರಿ ಯೋಜನೆ. ಕಳೆದ ಹಲವು ವರ್ಷಗಳ ಹೋರಾಟ ಹಕ್ಕೊತ್ತಾಯದ ಫಲವಾಗಿ ಈಗ ಯೋಜನೆ ಅನುಷ್ಠಾನಗೊಳ್ತಾ ಇದೆ. ಕಳೆದ ಕೆಲವು ತಿಂಗಳುಗಳಿಂದ ಕಾಮಗಾರಿಯಾಗಿ ಈಗ 50% ಕಾಮಗಾರಿ ಸಿದ್ದಾಪುರ ಏತ ನೀರಾವರಿ ಯೋಜನೆ ಈಗಾಗಲೇ ಪೂರ್ಣಗೊಂಡಿರುವಂಥದ್ದು. ಆದರೆ ಇದೀಗ ಆ ಯೋಜನೆಗೆ ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಅವರ ಪತ್ರದ ಮುಖೇನವಾಗಿ ಅದಕ್ಕೆ ಅಡ್ಡಗಾಲು ಹಾಕೋ ಕೆಲಸವನ್ನ ರಾಜ್ಯ ಸರ್ಕಾರವೇ ಅಲ್ಲಿ ಮಾಡ್ತಾ ಇರುವಂಥದ್ದು. ಮುಖ್ಯವಾಗಿ 50% ಕಂಪ್ಲೀಟ್ ಆಗಿರೋ ಕೆಲಸವನ್ನ ಇದೀಗ ಆ ಏನು ಜಾಕ್ವೆಲ್ ಮತ್ತೆ ನೀರ್ ಲಿಫ್ಟಿಂಗ್ ಇಂಟೇಕ್ ಪಾಯಿಂಟ್ ಇತ್ತು, ಅದನ್ನ ಪರಿಶೀಲನೆ ಮಾಡುವ ಸಲುವಾಗಿ ಇದೀಗ ಮತ್ತೆ ಸರ್ಕಾರ ಆದೇಶವನ್ನ ಮಾಡಿರುವಂಥದ್ದು. 15 ದಿನಗಳ ಕಾಲ ತಾತ್ಕಾಲಿಕ ತಡೆಯನ್ನು ಒಡ್ಡಿ ಏನು ಚೀಫ್ ಇಂಜಿನಿಯರ್ ಹಾಗೂ ಟೆಕ್ನಿಕಲ್ ಟೀಮ್ನ ಸಹ ಒಂದು ವರದಿಯನ್ನು ತರಿಸ್ಕೊಳ್ಳೋ ಸಲುವಾಗಿ ಈಗ ತಾತ್ಕಾಲಿಕವಾಗಿ ತಡೆಯನ್ನ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಏನು ಸಿದ್ದಾಪುರ ಅಂದ್ರೆ ಕುಂದಾಪುರ ತಾಲೂಕಿನ ಸಿದ್ದಾಪುರ ಜೊತೆಗೆ ಮುಖ್ಯವಾಗಿ ಇಲ್ಲಿ ಬರುವಂತಹ ಏನು ಹೊಸಂಗಡಿ ಹಲವು ಹಳ್ಳಿಗಳಿಗೆ ನೀರನ್ನು ಕೊಡುವಂತ ಈ ಒಂದು ಯೋಜನೆಗೆ ಈಗ ವಿರೋಧ ವ್ಯಕ್ತ ಆಗಿರುವಂಥದ್ದು. ಮುಖ್ಯವಾಗಿ ಇಲ್ಲಿ ರೈತರ ಜೊತೆ ನೇರವಾಗಿದ್ದಾರೆ, ಅವ್ರನ್ನೇ ಸರ್ ಮಾತಾಡಿಸ್ತೇನೆ. ಸರ್, ಒಂದು ಕಡೆ ಮಾಜಿ ಶಾಸಕರ ಪತ್ರವನ್ನು ಉಲ್ಲೇಖ ಮಾಡಿ ಹತ್ತಾರು ಹಳ್ಳಿಗಳಿಗೆ ಅನುಕೂಲ ಆಗುವಂಥ ಯೋಜನೆಯನ್ನ ಇದೀಗ ತಡೆ ಒಡ್ಡಿದ್ದಾರೆ ಸರ್, ಏನ್ ಕಾರಣ ಸರ್ ಮುಖ್ಯವಾಗಿ?
ಸರ್, 2019ರಲ್ಲಿ ಯೋಜನೆ DPR ಆಗಿ 2022ರಲ್ಲಿ ಟೆಂಡರ್ ಆಯಿತು. ಟೆಂಡರ್ ಆದ ಮೇಲೆ ಮೊನ್ನೆ ಆ ಕಂಟ್ರಾಕ್ಟ್ದಾರ ಕಾಮಗಾರಿಯನ್ನು ಚಾಲೂ ಮಾಡಿದರು. ಸುಮಾರು 165 ಕೋಟಿ ರೂಪಾಯಿ, 165 ಕೋಟಿ ರೂಪಾಯಿಯ ವರ್ಕ್ ಇದು. ಸಾಧಾರಣ 5 ಪೂರ್ಣ 4 ಗ್ರಾಮ ಪಂಚಾಯಿತಿ ಮತ್ತು 2 ಗ್ರಾಮ ಪಂಚಾಯಿತಿ, ಅರ್ಧ ಅರ್ಧ ಗ್ರಾಮ ಪಂಚಾಯಿತಿಗೆ ನೀರು ಹೋಗ್ತದೆ. ಏತ ನೀರಾವರಿಗೆ ಬಲದಂಡೆ ಯೋಜನೆ ಮತ್ತು ಎಡದಂಡೆ ಯೋಜನೆ ಕುಡಿಯೋ ನೀರಿಗೆ ನೀರನ್ನು ಎತ್ತಲಿಕ್ಕೋಸ್ಕರ ಒಂದು ಡ್ಯಾಮನ್ನು ರಚನೆ ಮಾಡಿದರು. ಆ ಡ್ಯಾಮಿನಿಂದ ಇವತ್ತು ನೀರು ಎತ್ತಲಿಕ್ಕೆ ಅಬ್ಜೆಕ್ಷನ್ಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಈ ಯೋಜನೆಯನ್ನು ಮೂಲೆ ಗುಂಪು ಮಾಡಬೇಕು, ಈ ಯೋಜನೆಯನ್ನು ತಡೆ ಹಿಡಬೇಕು ಎನ್ನುವ ದೃಷ್ಟಿಯಲ್ಲಿ ಇಲ್ಲಿ ಪ್ರೈವೇಟ್ನವರ ಶ್ಯಾಮಲೆ ಪವರ್ ಪ್ರಾಜೆಕ್ಟ್ ಇದೆ. ಆ ಪವರ್ ಪ್ರಾಜೆಕ್ಟಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮಾಜಿ ಶಾಸಕರು ಸರ್ಕಾರಕ್ಕೆ ಲೆಟರನ್ನು ಕೊಟ್ಟರು. ಆ ಲೆಟರನ್ನು ಇಟ್ಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಹಿಂದೆ ಮುಂದೆ ಆಲೋಚನೆ ಮಾಡದೆ ಶಿಫಾರಸನ್ನು ಮಾಡುವಂಥ ಕೆಲಸವನ್ನು ಮಾಡಿ ಈ ಯೋಜನೆಯನ್ನು 15 ದಿನಗಳ ಕಾಲ ತಡೆ ಹಿಡಿಯುವ ಕೆಲಸವನ್ನು ಮಾಡಿದರು. ನಾವು ಹೇಳೋದಿಷ್ಟೇ, ನಿಜವಾಗಿ ನೀವು ರೈತರ ಬಗ್ಗೆ ಕಾಳಜಿ ಇದ್ರೆ, ರೈತರ ಬಗ್ಗೆ ಒಂದು ಅಭಿಮಾನಗಳಿದ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಒಬ್ಬರು ರೈತರಾಗಿ ಹುಟ್ಟಿದ್ದೀರಿ, ರೈತರ ಮಗಳಾಗಿ ನೀವು ಸಚಿವರಾಗಿ ಬೆಳೆದಿದ್ದೀರಿ. ಈ ಭಾಗದ ರೈತರು ಸೌಮ್ಯ ಸ್ವಭಾವದ ಪ್ರಾಮಾಣಿಕರು ಮತ್ತು ನಿಷ್ಠಾವಂತರು. ನಾವು ಯಾವುದೇ ಗೊಂದಲ ಗಲಾಟೆಗಳಿಗೆ, ಯಾವುದೇ ಲಾಬಿಗಳಿಗೆ ಮಣಿಯುವಂತಹ ರೈತರು ನಾವು ದಕ್ಷಿಣ ಕನ್ನಡದವರು ಮತ್ತು ಉಡುಪಿಯವರಲ್ಲ. ಆದುದರಿಂದ ನಾನು ಒಂದು ನಿಮಗೆ ಮನವಿ ಮಾಡ್ತಾ ಇದ್ದೇನೆ, ನೀವೇ ಸ್ಪಾಟನ್ನು ವಿಸಿಟ್ ಮಾಡಿ. ಇದರಿಂದ ಯಾರಿಗಾದರೂ ಒಂದು ವ್ಯಕ್ತಿಗೆ ಅನ್ಯಾಯ ಆಗೋದಿದ್ರೆ, ಒಬ್ಬ ರೈತರಿಗೆ ಅನ್ಯಾಯ ಆಗೋದಿದ್ರೆ ನೀವು ಹೇಳೋದು ಕೇಳಲಿಕ್ಕೆ ರೆಡಿ ಇದ್ದೇವೆ. ಇಲ್ಲಿ ಪವರ್ ಪ್ರಾಜೆಕ್ಟಿನ ಕರೆಂಟ್ ಉತ್ಪತ್ತಿಗೆ ನೀರಿನ ಅಂಶ ಕಡಿಮೆ ಆಗ್ತದೆ, ಅದು ಪೂರ್ಣ ಪ್ರಮಾಣ ಅಲ್ಲ. ತಿಂಗಳಿಗೆ ಅವರು ಕೋಟಿಗಟ್ಟಲೆ ಹಣವನ್ನು ದುಡಿಯುತ್ತಾರೆ, ಅದರಲ್ಲಿ ಒಂದು ಅಂಶ ನೀರು ಕಡಿಮೆ ಆಗ್ತದೆ ಎನ್ನುವ ದೃಷ್ಟಿಯಲ್ಲಿ ಈ ಯೋಜನೆಯನ್ನು ಕುಂಠಿತಗೊಳಿಸಲಿಕ್ಕೆ ಪವರ್ ಪ್ರಾಜೆಕ್ಟ್ನವರು ಗೋಪಾಲ್ ಪೂಜಾರ್ ಅವರ ಲೆಟರನ್ನು ತೆಗೆದುಕೊಂಡು ಈ ಯೋಜನೆಯನ್ನು ಸ್ಥಗಿತಗೊಳಿಸಲಿಕ್ಕೆ ಹೊರಟಿದ್ದಾರೆ. ನಾವು ಇದರ ಬಗ್ಗೆ ನಿಜವಾಗಿಯೂ ಪ್ರಾಮಾಣಿಕವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದೆ ಪವರ್ ಪ್ರಾಜೆಕ್ಟ್ ಮುಂದೆ ಮತ್ತು ನೀರಾವರಿ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಮುಂದಾಗಿದ್ದೇವೆ.
ಖಾಸಗಿ ಒಡೆತನದ ಶ್ಯಾಮಲಿ ಪ್ರಾಜೆಕ್ಟ್ ಏನು ಹೈಡ್ರೋ ಪ್ರಾಜೆಕ್ಟ್ ಇದೆ, ಅದಕ್ಕೆ ಅನುಕೂಲ ಮಾಡಿಕೊಡೋ ಉದ್ದೇಶದಿಂದ ಶಾಸಕರ ಪತ್ರವನ್ನು ಉಲ್ಲೇಖಿಸಿ ಈ ಒಂದು ಯೋಜನೆಗೆ ಅಡ್ಡಗಾಲು ಹಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ಕೆಲಸವನ್ನ ಮುಂದುವರಿಸಿದೆ ಅದರಲ್ಲಿ ನಾವು ಕಾನೂನು ಹೋರಾಟವನ್ನ ಮಾಡ್ತೀವಿ, ಜೊತೆಗೆ ಜನರನ್ನ ಒಟ್ಟುಗೂಡಿಸಿ ಮತ್ತಷ್ಟು ಹೋರಾಟವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಕೂಡ ಇಲ್ಲಿನ ರೈತರು ಕೊಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, Guarantee News, Udupi.